ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Asha Usha kannada vlogಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸೊ ತುಂಬ ದಿನ ಆಗಿತ್ತು ನಾನು ಈ ಥರ ಕುತ್ಕೊಂಡು ಮಾತಾಡಿರೋ ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಇವತ್ತು ತುಂಬ ಅಂದರೆ ಬ್ಯುಸಿ ಇದ್ವಿ, ಅಂದರೆ ಏನು ಫಂಕ್ಷನ್ಸ್ಗಳು, ಅದಾದಮೇಲೆ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು ಅಂತ ಹೇಳ್ಬಿಟ್ಟು ಏನೋ ಸ್ವಲ್ಪ ಗ್ಯಾಪ್ ಆಗಿತ್ತು. ಸೊ ಮೊನ್ನೆ ತಾನೇ ಮದುವೆ ವೀಡಿಯೋಸ್ ಎಲ್ಲ ಹಾಕಿದ್ದೆ. ಸೊ ಇವಾಗ ಮತ್ತೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಹಾಕೋಣ ಅಂತ. ಏನು ಅಂತಂದರೆ, ಸೊ ಹೆಣ್ಮಕ್ಳಲ್ಲಿ ಎಲ್ಲರಿಗೂ ಇರಲ್ಲ, ಎಲ್ಲ ಹೆಣ್ಮಕ್ಳಿಗೆ ಇರಲ್ಲ. ಸೊ ಕೆಲವೊಂದು ಹೆಣ್ಣು, ಇದು ಹೆಣ್ಮಕ್ಳು ನೋಡುವಂಥ ವಿಡಿಯೋ. ಸೊ ಕೆಲವೊಂದು ಹೆಣ್ಮಕ್ಳಿಗೆ ಇಲ್ಲಿ ಅಪ್ಪರ್ ಲಿಪ್ಸ್ ಗ್ರೋತ್ ಆಗುತ್ತೆ. ಅಂದರೆ ಅಪ್ಪರ್ ಲಿಪ್ಸ್ ಅಂದರೆ unwanted hairs ಇಲ್ಲಿ ಗ್ರೋತ್ ಆಗುತ್ತೆ ಲಿಪ್ಸ್ ಮೇಲೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಇರಲ್ಲ, ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಲ್ಲಿ ಈ ಥರ ಇರುತ್ತೆ. ಸೊ ನನಗೂ ಕೂಡ ಆ ಥರ ಅಪ್ಪರ್ ಲಿಪ್ಸ್ ಗ್ರೋತ್ ಆಗುತ್ತೆ. ಸೊ ಇವಾಗ ನಾವು ಬ್ಯೂಟಿ ಪಾರ್ಲರಲ್ಲಿ ಒಂದು ಸರಿ ಐಬ್ರೋಸ್ ಮಾಡಿಸ್ಕೊಂಡು ಬಂದಿರ್ತೀವಿ. ಸೊ ಅದ್ರ ಜೊತೆಗೆ ಅಪ್ಪರ್ ಲಿಪ್ಸನ್ನು ಮಾಡಿಸ್ಕೊಂಡು ಬಂದಿರ್ತೀವಿ. ಸೊ ಇನ್ನೂ ಐಬ್ರೋಸ್ ಗ್ರೋತ್ ಆಗಿರಲ್ಲ, ಆಗಲೇ ಅಪ್ಪರ್ ಲಿಪ್ಸ್ ಗ್ರೋತ್ ಆಗಿಬಿಟ್ಟಿರುತ್ತೆ. ಸೊ ಮತ್ತೆ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ, ಏನೋ ಬ್ಯುಸಿ ಇರ್ತೀವಿ, ದೂರ ಇರುತ್ತೆ, ಅಥವಾ ಏನೋ ಒಂದು ಸಮಸ್ಯೆಗಳಿರುತ್ತೆ. ಸಡನ್ ಏನಾದರೂ ಫಂಕ್ಷನ್ಸ್ ಬಂದರೆ, ಏನಾದರೂ ಫ್ಯಾಮಿಲಿ ಫಂಕ್ಷನ್ಸು ಅಥವಾ ಎಲ್ಲಾದರೂ ಹೋಗಬೇಕು ಅಂತಂತಂದರೆ ಟೈಮ್ ಇರೋದಿಲ್ಲ ಪಾರ್ಲರ್ಗೆಲ್ಲ ಹೋಗೋದಕ್ಕೆ. ಸೊ ಆವಾಗ ಮನೇಲೇ ಹೇಗೆ ನಾವು ಅಪ್ಪರ್ ಲಿಪ್ಸ್ನ ರಿಮೂವ್ ಮಾಡ್ಕೋಬೋದು ಅಂತ ನಾನು ಹೇಳ್ಕೊಡ್ತೀನಿ ಇವತ್ತು. ಸೊ ಇದಕ್ಕೆ ನಾರ್ಮಲ್ ಆಗಿ ಏನು ಅಂದರೆ, ಜಸ್ಟ್ ಒಂದು ಮನೇಲಿ ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ, ಸೊ ಅದಿದ್ದರೆ ಸಾಕು, ಬಟ್ಟೆ ಹೊಲಿಯೋ ದಾರ. ಇದರಲ್ಲೇ ನಾವು ಅಪ್ಪರ್ ಲಿಪ್ಸ್ನ ರಿಮೂವ್ ಮಾಡ್ಕೋಬೋದು. ಸೊ ಹೆಂಗಂತ ಅಂದರೆ, ಸೊ ಇದನ್ನೇನಂದರೆ ಇದು ಒಂದು ದಾರ ತಗೊಳ್ಳಿ ಇದರ. ಸೊ ಇದು ಎಷ್ಟು ಉದ್ದ ಇರಬೇಕು ಅಂತಂದರೆ, ಸೊ ಒಂದಿಷ್ಟು ಅಂದರೆ ಈ ಮಧ್ಯದ ಬೆರಳನ್ನ ಸ್ಟ್ರೈಟ್ ಮಾಡಿದ್ರೆ ಅಪ್ ಟು ಇಲ್ಲಿ ತನಕ ಮೊಣಕೈವರೆಗೂ ಒಂದು ಹಗ್ಗ ಕಟ್ ಮಾಡ್ಕೊಳ್ಳಿ, ದಾರ ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಮಧ್ಯ ಬೆರಳಿಂದ ಮೊಣಕೈ ತನಕ ಒಂದು ದಾರನ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಕಟ್ ಮಾಡ್ಕೊತೀನಿ ಇಲ್ಲಿಂದ ಇಲ್ಲಿವರೆಗೆ ಅಳಕೆ ಅಳತೆ ಮಾಡಿಕೊಂಡು ಇದನ್ನು ಈ ಥರ ನೋಡಿ, ಇಷ್ಟು ಇಷ್ಟಿರಬೇಕು. ಇದನ್ನು ಇವಾಗ ಕಟ್ ಮಾಡ್ಕೊತೀನಿ ಇಲ್ಲಿಗೆ. ನೋಡಿ, ಫೋಲ್ಡ್ ಮಾಡಿಕೊಂಡೆ. ಸೊ ಇವು ಎರಡು ಕಡೆ ಇರುತ್ತಲ್ಲ ನೋಡಿ, ಎರಡು ತುದಿಗೆ ಈ ತುದಿನ ಗಂಟು ಹಾಕೋಬೇಕು, ಗಟ್ಟಿಯಾಗಿ ಗಂಟು ಹಾಕೊಳ್ಳಿ ಇಲ್ಲಿ. ಸೊ ನಾನು ಗಂಟು ಹಾಕೋತಾ ಇದ್ದೀನಿ ಇವಾಗ.
ಸೊ ಎರಡು ತುದಿಗೆ ಗಂಟು ಹಾಕಿದ್ದೀನಿ. ಸೊ ಇಷ್ಟುದ್ದ ಸಾಕು. ಹ್ಞೂ ನೋಡಿ ಈ ರೀತಿ. ಸೊ ಇದನ್ನು ಇವಾಗ ಈ ಥರ ಇಟ್ಕೊಳ್ಳಿ. ಸೊ ನೋಡಿ ಗೊತ್ತಾಗುತ್ತಲ್ಲ, ಹಗ್ ದಾರ ಹೆಂಗಿದೆ ಅಂದರೆ ಎರಡು ಈ ಆಪೋಸಿಟ್ ಸೈಡಲ್ಲಿ ನಮ್ಮ ಕೈಗಳನ್ನ ಒಳಗಡೆ ಹಾಕಬೇಕು ಈ ಥರ. ಸೊ ಇದನ್ನೇನು ಮಾಡಬೇಕು ಅಂದರೆ ಒಂದನ್ನು ಹಿಂಗೆ ಇಟ್ಕೊಳ್ಳಿ, ಇದನ್ನು ಟ್ವಿಸ್ಟ್ ಮಾಡಿ ಹಿಂಗೆ ಹಿಂಗೆ. ಅಂದರೆ ಎಷ್ಟು ಅಂದರೆ ಒಂದು ಟೆನ್ ಟೈಮ್ಸ್ ಕೌಂಟ್ ಮಾಡ್ಕೊಂಡು ಟ್ವಿಸ್ಟ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಸೊ ನೋಡಿ ಹತ್ತು ಸರಿ ಆಯ್ತಲ್ಲ, ನೋಡಿ ಈ ಥರ ಬಂದಿದೆ. ಹತ್ತಾದಾಗ ನೀವು ಸ್ಟಾಪ್ ಮಾಡಿ. ಸೊ ನೋಡಿ ಒಂದು ಈ ಕಡೆ ಇರಬೇಕು, ಒಂದು ಇದ್ರ ಆಪೋಸಿಟ್ ಈ ಕಡೆ ಇರಬೇಕು. ಇದನ್ನು ಹಿಂಗೆ ಇಟ್ಕೊಳ್ಳಿ. ಸೊ ಇವಾಗ ಏನು ಮಾಡಬೇಕಂದ್ರೆ ಯಾ ಇದ್ರ ಮೇಲೆ ನೀವು ಜಾಸ್ತಿ ಪೇಯ್ನ್ ಆಗಬಾರ್ದು ಅಂದರೆ ಒಂದು ಮನೇಲಿ ಯಾವುದಾದ್ರೂ ಪೌಡ್ರ್ ಇದ್ದರೆ, ಮಕ್ಕಳು ಪೌಡ್ರು, ಫೇಸ್ ಪೌಡ್ರು ಅಥವಾ ನಿಮ್ಮದು ಯಾವುದಾದ್ರು ಫೇಸ್ ಪೌಡರ್ ಇದ್ದರೆ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಆಗ ನೋವಾಗಲ್ಲ, ಜಾಸ್ತಿ ನೋವಾಗಲ್ಲ, ಪೇಯ್ನ್ ಆಗಲ್ಲ. ಸೊ ನಾನು ಸ್ವಲ್ಪ ನೋಡಿ ಈ ಥರ ಟೈಟ್ ಇದೆ. ಇಷ್ಟು ಜಾಸ್ತಿ ಉದ್ದ ಬರಬಾರ್ದು, ಇದು ಜಾಸ್ತಿ ಉದ್ದ ಬಂದ್ಬಿಟ್ರೆ ಲೂಸ್ ಆಗಿಬಿಡುತ್ತೆ, ಟೈಟ್ ಬರಲ್ಲ. ಸೊ ಅದಕ್ಕೆ ಮೊಣಕೈಗೆ ತನಕ ಮಾತ್ರ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಹಿಂಗೆ ಮಾಡಿಕೊಂಡು ನೋಡಿ, ಒಂದು ಈ ಕಡೆ ಇದೆ, ಒಂದು ಈ ಥರ ಎರಡು ಬೆರಳು ಹೊರಗಡೆ ಬಂದಿದೆ, ಇದೆರಡು ಬೆರಳು ಇದ್ರೊಳಗಡೆ ಇದೆ, ನೋಡ್ಕೊಳ್ಳಿ. ನೋಡಿ ಎಷ್ಟು ಬಂದಿದೆ ಕೂದಲು, ಕಾಣಿಸ್ತಾ ಇಲ್ಲ ಅನಿಸುತ್ತೆ ವಿಡಿಯೋಗೆ. ನೋಡಿ ಕೂದಲುಗಳು ಬಂದಿದೆ. ಹ್ಞೂ ಕಾಣಿಸಲ್ಲ ಇದು ಕೂದಲು, ಸಣ್ಣ ಸಣ್ಣ ಕೂದಲು ಬಂದಿರುತ್ತೆ. ಸೊ ಈ ರೀತಿ ಹೀಗೆ ಹೀಗೆ ಇದನ್ನ ಈ ಕಡೆನೇ ಎಳಿಬೇಕು, ಈ ಥರ ಈ ಇದನ್ನ ಈ ಕಡೆ ಎಳಿಬೇಕು. ಹ್ಞೂ ಸೊ ನೋಡಿ ನೀಟಾಗಿ ಹೋಗಿದೆ, ನೀಟಾಗಿ ಹೋಗುತ್ತೆ. ನೀವು ಟ್ರೈ ಮಾಡಿ ಒಂದ್ಸರಿ, ಗೊತ್ತಾಗುತ್ತೆ ನಿಮಗೇನೆ. ಸೊ ಕಾಸ್ಟು ಉಳಿಯುತ್ತೆ, ಹಾಗೆ ಟೈಮ್ ಸೇವ್ ಆಗುತ್ತೆ. ನಾವು ಮನೇಲಿ ಹೊರಗಡೆ ಹೋಗಬೇಕು ಅಂತ ಇಲ್ಲ ಅವಾಗವಾಗ. ಸೊ ಮನೇಲೇ ಮಾಡ್ಕೋಬೋದು. ಎಮರ್ಜೆನ್ಸಿ ಇದ್ದಾಗ ನೀವೇನಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ನೀವು ಮನೇಲೇ ಆರಾಮಾಗಿ ಮಾಡ್ಕೋಬೋದು, ಜಸ್ಟ್ ಒಂದು ಬಟ್ಟೆ ದಾರದಿಂದ. ಸೊ ನೋಡಿ ನೀಟಾಗಿ ಹೋಗುತ್ತೆ, ಕೇರ್ಫುಲ್ಲಾಗಿ ಮಾಡಿ. ಅಂದರೆ ಐಬ್ರೋಸನ್ನು ಮಾಡ್ಬೋದು ಇದೇ ರೀತಿಯೂ, ಬಟ್ ಸ್ವಲ್ಪ ಅದು ರಿಸ್ಕ್ ಅಲ್ವಾ, ಐಬ್ರೋಸು ಶೇಪ್ ಬರಬೇಕು, ಅದೆಲ್ಲ ಕೊಡೋಕ್ಕೆ ಗೊತ್ತಾಗಲ್ಲ ನಮಗೆ. ನನಗೂ ಅಷ್ಟೊಂದು ನೀಟಾಗಿ ಬರಲ್ಲ. ಬಟ್ ಅಪ್ಪರ್ ಲಿಪ್ಸ್ನ ನೀವು ಆರಾಮಾಗಿ ಮಾಡ್ಕೋಬೋದು ಮನೇಲೇ. ಸೊ ಈ ಅಪ್ಪರ್ ಲಿಪ್ಸ್ನ ಮಾಡಾದಮೇಲೆ ನೀವೇನು ಮಾಡಿ ಅಂದರೆ, ಸೊ ಮನೇಲಿ ಯಾವುದಾದ್ರೂ ಮಾಯಿಶ್ಚರೈಸರ್ ಇದ್ದರೆ ಅದನ್ನು ಹಾಕಿ. ನಾನು ಒಂದು ನಿಮಿಷ.
ಸೊ ನೋಡಿ, ಇದು ಸೆಟಾಫಿಲ್ ನಾನು ಯೂಸ್ ಮಾಡೋದಿದೆ ಮಾಯಿಶ್ಚರೈಸರು ಸೆಟಾಫಿಲ್ಲು. ಸೊ ಅದನ್ನು ಸ್ವಲ್ಪ ಅಪ್ಲೈ ಮಾಡಿ. ಚೆನ್ನಾಗಿದೆ ಇದು ಮಾಯಿಶ್ಚರೈಸರ್, ನೀವು ಬೇಕಾದರೆ ಟ್ರೈ ಮಾಡ್ಬೋದು. ಸೆಟಾಫಿಲ್ ತುಂಬ ಡ್ರೈ ಸ್ಕಿನ್ ಇದ್ದವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ನಂದು ತುಂಬ ಡ್ರೈ ಸ್ಕಿನ್ನು, ಸೊ ಹಾಗಾಗಿ ಸೆಟಾಫಿಲ್ ಮಾಯಿಶ್ಚರೈಸರನ್ನು ಯೂಸ್ ಮಾಡ್ತೀನಿ. Very dry to dry sensitive skin, smooth dry and rough skin. ತುಂಬ ಚೆನ್ನಾಗಿದೆ ಇದು. ಸೊ ಈ ಮಾಯಿಶ್ಚರೈಸರ್ನ ನಿಮ್ಮ ಮನೇಲಿ ಯಾವುದೇ ರೀತಿ ಮಕ್ಕಳದ್ದು ಬೇಬಿ ಕ್ರೀಮ್ ಯಾವುದಾದ್ರೂ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಸೊ ನೋಡಿ, ನೀಟಾಗಿ ಆಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಹೇಗೆ ಈಸಿಯಾಗಿ ಮನೇಲೇ ನಾವು ಅಪ್ಪರ್ ಲಿಪ್ಸ್ ಅಂದರೆ ಲಿಪ್ ಮೇಲಿರುವಂಥ ಅನ್ವಾಂಟೆಡ್ ಗ್ರೋತ್, ಅನ್ವಾಂಟೆಡ್ ಹೇರ್ನ ಯಾವ ರೀತಿ ರಿಮೂವ್ ಮಾಡ್ಬೋದು ಅಂತ ನೋಡಿದ್ರಲ್ಲ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಲು Asha Usha Kannada ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. Thank you so much for watching. Thank you.